ಯೋಗಾಸನಗಳ ಬಗ್ಗೆ ಜನರು ಏನೆಲ್ಲ ತಿಳಿದುಕೊಂಡಿರ್ತಾರೆ ಅಂದ್ರೆ, ತುಂಬಾ ದಿನಗಳಿಂದ ಸಾಧನೆ ಮಾಡುವವರೇ ಯೋಗಾಸನಗಳನ್ನ ಮಾಡಬಹುದು, ವಯಸ್ಸು ಜಾಸ್ತಿ ಆದಂತೆ ಯೋಗಾಸನಗಳನ್ನ ಮಾಡಲು ಸಾಧ್ಯವಿಲ್ಲ, ಅಥವಾ ದೊಡ್ಡ ದೊಡ್ಡ ಆಸನಗಳನ್ನ ಮಾಡಿದರೆ ಮಾತ್ರ ಅದರಿಂದ ಪ್ರಯೋಜನ, ಇಲ್ಲ ಅಂದ್ರೆ ಪ್ರಯೋಜನವಿಲ್ಲ ಎಂದೆಲ್ಲ ತಪ್ಪು ಕಲ್ಪನೆಗಳನ್ನ ಮಾಡಿಕೊಂಡಿರ್ತಾರೆ. ನಿಜವಾಗಿಯೂ ಆ ರೀತಿ ಇಲ್ಲ. ಯೋಗಾಸನಗಳನ್ನ ಯಾರು ಬೇಕಾದರೂ ಮಾಡಬಹುದು. ಕೆಳಗೆ ಕುಳಿತುಕೊಳ್ಳಲಾಗದಿದ್ದವರು ಕುರ್ಚಿಯ ಮೇಲೆ ಕುಳಿತು ಮಾಡಬಹುದು, ಅಥವಾ ನಿಂತುಕೊಂಡು ಮಾಡಬಹುದು, ಅಥವಾ ಮಂಚದ ಮೇಲೆ ಮಲಗಿ ಕೂಡ ಯೋಗಾಸನಗಳನ್ನ ಮಾಡಬಹುದು. ಇವತ್ತಿನ ಸಂಚಿಕೆಯಲ್ಲಿ ನಾವು ಇದೇ ರೀತಿಯ ಸುಲಭವಾಗಿ ಯಾರು ಬೇಕಾದರೂ ಮಾಡಬಹುದಾದಂತ ಕೆಲವು ಯೋಗಾಸನಗಳನ್ನ ತಿಳಿದುಕೊಳ್ಳೋಣ.
ಈಗ ನಾವು ಅರ್ಧ ಪಾದ ಹಸ್ತಾಸನವನ್ನ ಮಾಡೋಣ. ಹೀಗೆ ಸೊಂಟದ ಮೇಲೆ ಕೈ ಇಟ್ಟು ದೇಹವನ್ನ ಮುಂದ್ಗಡೆ ಬಗ್ಗಿಸ್ಬೇಕು. ನಾರ್ಮಲ್ ಬ್ರೀತಿಂಗ್, ಉಸಿರನ್ನ ಬಿಗಿ ಹಿಡಿದಿಟ್ಕೊಳ್ಬಾರ್ದು. ನಿಧಾನಕ್ಕೆ ಮೇಲೆ ಬರಬೇಕು. ಸಮಸ್ಥಿತಿ. ಅರ್ಧ ಪಾದ ಹಸ್ತಾಸನ. ಇದನ್ನ ನಾವು ಮುಂದಕ್ಕೆ ಬಗ್ಗಿ ಮಾಡುವುದರಿಂದ ಬೆನ್ನು ಮೂಳೆ ಮತ್ತು ಹೊಟ್ಟೆಯ ಸ್ನಾಯುಗಳನ್ನ ಬಲಪಡಿಸುತ್ತೆ. ಇದು ಕೈ ಮತ್ತೆ ಕಾಲುಗಳ ಸ್ನಾಯುಗಳನ್ನು ಕೂಡ ಬಲಪಡಿಸುತ್ತೆ. ಮಂಡಿಯನ್ನ, ಮಂಡಿಯ ಅಕ್ಕಪಕ್ಕದಲ್ಲಿರುವ ಸ್ನಾಯುಗಳನ್ನ ಕೂಡ ಬಲಪಡಿಸುತ್ತೆ ಮತ್ತು ಇದು ಮಾನಸಿಕ ಒತ್ತಡವನ್ನ ಕೂಡ ಕಡಿಮೆ ಮಾಡುತ್ತೆ.
ಈಗ ನೀವು ನೋಡಿದ್ರಲ್ವಾ, ಈ ರೀತಿಯ ಸುಲಭವಾದ ಆಸನಗಳನ್ನ ಯಾರು ಬೇಕಾದ್ರೂ ಮಾಡಿ ಆರೋಗ್ಯವನ್ನ ಹೆಚ್ಚು ಮಾಡಿಕೊಳ್ಬಹುದು. ಇದೇ ರೀತಿಯ ಸುಲಭವಾದ ಆಸನಗಳು ಅಥವಾ ಬೇರೆ ಬೇರೆ ರೀತಿಯ ಆಸನಗಳನ್ನ ಮುಂದಿನ ಸಂಚಿಕೆಗಳಲ್ಲೂ ಕೂಡ ನಾವು ನೋಡೋಣ. ಅಲ್ಲಿವರೆಗೆ ನಮಸ್ಕಾರ.